ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಏನು bike taxi ವಿಚಾರವಾಗಿ ತಾವುಗಳು ಪ್ರಶ್ನೆಗಳು ಮಾಡ್ತಾ ಇದ್ದೀರಾ, ಫೋನ್ಗಳ ಮುಖಾಂತರವಾಗಿ ಮಾಹಿತಿ ಕೇಳ್ತಾ ಇದ್ದೀರಾ, ಇದೆಲ್ಲದನ್ನು ಕೂಡ ತಾವು ಸೂಕ್ಷ್ಮವಾಗಿ ಅರ್ಥಕೋಬೇಕಾಗುತ್ತೆ. ಒಂದು ಕರ್ನಾಟಕ ಹೈಕೋರ್ಟ್ನಲ್ಲಿ ವಾದ ವಿವಾದ ಮುಗಿದ ನಂತರದಲ್ಲಿ ಫೈನಲ್ಲು ವಾದ ವಿವಾದ ಮುಗಿದ ಮೇಲೆ ಅದು ಫೈನಲಾಗಿ ಕೊಡಬೇಕಾಗಿರ್ತಕ್ಕಂಥದ್ದು ತೀರ್ಪನ್ನು ನಮ್ಮ ನ್ಯಾಯಾಧೀಶರು ನೀವು ಕೊಟ್ಟಿರ್ತಕ್ಕಂತಹ ಪ್ರತಿಯೊಂದು ದಾಖಲೆಗಳನ್ನು ಕೂಡ ಪರಿಶೀಲನೆಯನ್ನು ಮಾಡಿ ಫೈನಲ್ ಇಲ್ಲಿ ದಿನಾಂಕವನ್ನು ಘೋಷಣೆ ಮಾಡಿ ಆರ್ಗ್ಯುಮೆಂಟ್ ಮಾಡಬೇಕಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬದಲಾವಣೆ. ಇವತ್ತು ತಾವುಗಳು ಎಷ್ಟು ಬದಲಾವಣೆಗಳನ್ನ ಆಗಿದ್ದೀರಾ ಅನ್ನೋದು ಕೂಡ ಇಲ್ಲಿ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಅದರ ಜೊತೆಯಲ್ಲಿ ಇವತ್ತೇನು ದೊಡ್ಡ ಮಟ್ಟಕ್ಕೆ ಪಿಡುಗಾಗಿ ನಿಂತಿರ್ತಕ್ಕಂತಹ bike taxi ಇದನ್ನು ಕೂಡ ಹೇಗೆ ಮುಂದಿನ ದಿನಗಳಲ್ಲಿ ಎದುರಿಸಿ ನಿಲ್ಲಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ತಾವುಗಳು ಯೋಚನೆ ಮಾಡಬೇಕಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೈಕೋರ್ಟ್ ತೀರ್ಪಿನ ನಂತರದಲ್ಲಿ ಮುಂದೇನು ಅನ್ನುವಂಥದ್ದೊಂದು ದೊಡ್ಡ ಪ್ರಶ್ನೆ ನಿಮ್ಮಲ್ಲಿ ಕಾಡ್ಬೋದು ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಎಲ್ಲದನ್ನೂ ಕೂಡ ಸೂಕ್ಷ್ಮವಾಗಿ ಅಳೆದು ತೂಗಿ ಯೋಚನೆ ಮಾಡಿರೋದ್ರಿಂದ ಬಂದಿರತಕ್ಕಂತಹ ವಿಚಾರಗಳೇನು ಅಂದರೆ, ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿದ್ದಂತಹ ತೀರ್ಪು ಸಿಂಗಲ್ ಬೆಂಚು ಮತ್ತು ಡಬಲ್ ಬೆಂಚಿನಲ್ಲಿ ಫೈನಲ್ ಆದ ನಂತರದಲ್ಲಿ ಮುಂದೇನು ಅನ್ನೋದನ್ನು ಕೂಡ ನಾವುಗಳು ಕುಳಿತುಕೊಂಡು ಯೋಚನೆ ಮಾಡಬೇಕಾಗುತ್ತೆ. ತಾವುಗಳು ಇವತ್ತು ಏನು ಬೆಂಗಳೂರಿನ ಹಲವಾರು ವಿಚಾರಗಳಲ್ಲಿ ವಿದ್ಯಮಾನಗಳು ಏನು ನಡೀತಾ ಇದೆ ಬೆಂಗಳೂರಿನಲ್ಲಿ, ಇದನ್ನು ಗಮನಿಸಿದಂಥ ಸಂದರ್ಭಗಳಲ್ಲಿ ನಮ್ಗಳಿಗೆ ಮೂಡೋದು ಒಂದೇ ಪ್ರಶ್ನೆ, ನಾವು ಯಾಕೆ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ತಾವೆಲ್ಲರೂ ಕೂಡ ನೋಡಿರ್ಬೋದು, ನಾವು ಇನ್ನೊಬ್ಬರ ವಿಚಾರವಾಗಿ ಮಾತನಾಡುವಷ್ಟು ದೊಡ್ಡ ಮಟ್ಟಕ್ಕೇನು ಬೆಳೆದಿಲ್ಲ ಅಂತಲ್ಲ, ಅವ್ರುಗಳು ಅರ್ಥ ಮಾಡ್ಕೋಬೇಕು. ಚಾಲಕರ ಹೆಸರು ಹೇಳಿ ಎಷ್ಟು ದಿನ ಚಾಲಕರುಗಳ ಜೀವನದ ಜೊತೆಲಿ ಚೆಲ್ಲಾಟ ಆಡ್ತೀವಿ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಇಲ್ಲೆಲ್ಲದಕ್ಕಿಂತ ಮುಖ್ಯವಾಗಿ ದುಡ್ಡು, ಹಣ ಅನ್ನೋದೇ ಅಂತಿಮವಾಗಿದ್ದರೆ ಅದನ್ನು ಬೇರೆ ರೂಪದಲ್ಲೂ ಕೂಡ ಸಂಪಾದನೆಯನ್ನು ಮಾಡ್ಬೋದು. ಚಾಲಕರುಗಳನ್ನೇ ಅಡ ಇಟ್ಟು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ಆದರೆ ಯಾಕೋ ಗೊತ್ತಿಲ್ಲ, ಚಾಲಕರುಗಳು ಬದಲಾವಣೆಯನ್ನು ಬಯಸಬೇಕಾಗುತ್ತೆ. ಈಗೇನು ಬೆಂಗಳೂರಿನಲ್ಲಿ ಗ್ರಾಹಕರುಗಳು ಬದಲಾವಣೆ ಬಯಸಿದ್ದಾರೆ ಅಂತ ನಾವು ಹೇಳಿದ್ವಿ, ಮುಂದಿನ ದಿನಗಳಲ್ಲಿ ಚಾಲಕರುಗಳು ಕೂಡ ತಮ್ಮ ತಮ್ಮ ದಾರಿಗಳನ್ನ ತಾವೇ ನೋಡ್ಕೋಬೇಕಾಗುತ್ತೇನೋ ಅನ್ನುವಷ್ಟು ಮಟ್ಟಕ್ಕೆ ವ್ಯವಸ್ಥೆ ಕೆಟ್ಟೋಗಿದೆ ಅಂತ ನನಗನ್ನಿಸ್ತೈತಿ.
ವಿಚಾರಗಳು ಏನೇ ಇರಲಿ, ಯಾರ ವಿಚಾರ ಕಟ್ಕೊಂಡು ನಮಗೇನಾಗಬೇಕು? ನಮ್ಮ ವಿಚಾರ ಇರ್ತಕ್ಕಂಥದ್ದು ಬೈಕ್ ಟ್ಯಾಕ್ಸಿಯ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕಾಗಿತ್ತು, ಅದನ್ನು ಮಾಡಿದ್ದೀವಿ. ನಮ್ಮದು ಏನಿದೆ ನೋವುಗಳು ಅದನ್ನು ಸಂಪೂರ್ಣವಾಗಿ ಹೈಕೋರ್ಟ್ಗೆ ವಿಚಾರವನ್ನು ತಿಳಿಸ್ಬೇಕು, ತಿಳಿಸಿದ್ದೀವಿ. ಮುಂದೆ ನ್ಯಾಯ ಕೊಡ್ತಕ್ಕಂಥದ್ದು ನ್ಯಾಯಾಧೀಶರು ವಿನಃ ನಾನು ಅಲ್ಲ, ಯಾವ ನಾಯಕರೂ ಅಲ್ಲ. ನಿಮ್ಮ ಬದುಕು ಉಳಿದಿರ್ತಕ್ಕಂಥದ್ದು ಒಬ್ಬ ನ್ಯಾಯಾಧೀಶರ ಕೈಯಲ್ಲಿ. ಹಾಗಾಗಿ ಆ ಭಗವಂತನಲ್ಲಿ ನಾವು ಕೂಡ ಪ್ರತಿದಿನ ಬೇಡ್ಕೊಳ್ತೀವಿ. ದುಡಿದು ತಿನ್ನುವಂತಹ ವ್ಯಕ್ತಿಗಳಿಗೆ ದುಡಿಮೆಯೇ ಆಧಾರವಾಗಿರೋದ್ರಿಂದ ಆ ದುಡಿಮೆಯನ್ನು ಕಿತ್ಕೊಳ್ಳದೆ ಇರೋಷ್ಟು ಮಟ್ಟಕ್ಕೆ ದೇವರು ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತೀವಿ. ಉಳಿದಿರ್ತಕ್ಕಂಥದ್ದು ನಿಮಗೂ ಕೂಡ ಅದೊಂದನ್ನೇ ಬೇಡಿಕೆ ಉಳಿದಿದೆ ಅಂತ ನನಗನ್ನಿಸ್ತದೆ. ವಿಚಾರಗಳು ತುಂಬ ಇದೆ ಮಾತಾಡ್ತಕ್ಕಂಥದ್ದು, ಆದರೆ ಸರಿಯಾದ ಸಮಯ ಅಲ್ಲ ಅಂತ ನಮಗನ್ನಿಸ್ತಾ ಇದೆ. ಇಲ್ಲಿ ಇಂತಹ ಸಮಯದಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ತಿರುಗಿ ಬೀಳುವಂತಹ ಸಾಧ್ಯತೆಗಳೇ ಜಾಸ್ತಿ ಇದೆ. ಹಾಗಾಗಿ ಏನು ತಾವೆಲ್ಲರೂ ಕೂಡ ಫೋನ್ ಮುಖಾಂತರವಾಗಿ ಕರೆ ಮಾಡಿ ಕೋರ್ಟ್ನ ವಿಚಾರವಾಗಿ ಏನಾಯಿತು ಅಂತ ಕೇಳ್ತಾ ಇದ್ದೀರಾ. ಅದು ಈ ಕರ್ನಾಟಕ ಸರ್ಕಾರ ಅಲ್ಲ, ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೇ ತೀರ್ಮಾನ ಮಾಡಬೇಕಾಗಿರೋದ್ರಿಂದ ಅದು ಬಂದ ನಂತರದಲ್ಲಿ ನಿಜವಾಗ್ಲೂ ಕೂಡ ತಮ್ಮಗಳಿಗೆ ತಿಳಿಸಿಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ ಸ್ನೇಹಿತರೆ. ಅಲ್ಲಿವರೆಗೂ ಕೂಡ ದುಡಿಮೆ ಮಾಡ್ತಾ ಇರ್ರಿ, ಉತ್ತಮ ನಾಗರಿಕರಾಗ್ರಿ, ಉತ್ತಮ ಸೇವಕರಾಗಿ. ತಮ್ಮ ಕುಟುಂಬದ ಜವಾಬ್ದಾರಿ ತಮ್ಮ ಮೇಲೆ ಜಾಸ್ತಿ ಇರೋದ್ರಿಂದ ದುಡಿಮೆ ದೇವರು ಅಂತೇಳಿ ಕಾಯಕವನ್ನು ಕೈಲಾಸ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಧನ್ಯವಾದ.